ಅವರು ನೋಡಿ ಅಂತೆ ಮರಳಿನಲ್ಲಿ ಏನೋ ಹುಡುಕ್ತಾ ಇದ್ದಾರೆ. ಏನಂತ ಹತ್ತಿರವಾಗಿ ನೋಡುವ. ಮೋಸ್ಟ್ಲಿ ಏಡಿ ಇರಬೇಕು, ಅವ್ರ ಹತ್ರನೇ ಕೇಳುವ. ಏಡಿ ಹಿಡಿತಿದ್ರೆ ಸಿಕ್ಕಿತಾ? ಮರಳಿನಲ್ಲಿ ಹೋಲಿರುತ್ತೆ ನೋಡಿ, ಅಲ್ಲೆಲ್ಲ ಅಗಿತಾ ಇದ್ದಾರೆ. ಅಲ್ಲಿ ಇರ್ಬೋದಂತ ಇದು ಮಾಡ್ತಾ ಇದ್ದಾರೆ ಅವರು ನೋಡಿ. ಇದೇನಾ ಸಾರಿಗೆ ಇದು ಮಾಡ್ತೀರಾ?
ಹಾಂ, ಸಾರಿ ಸುಕ್ಕ ಗಿಕ್ಕ ಎಲ್ಲ ಮಾಡಿ ಬರ್ತೇನೆ.
ಒಳ್ಳೆ ಆಗತ್ತಾ?
ಹಾಂ, ಒಳ್ಳೆ.
ಮಾರ್ ಮಾರ್ತೀರಾ ನೀವು ಜಾಸ್ತಿ ಇದ್ದರೆ?
ಇಲ್ಲ.
ಹಾಂ, ಮನೆಗೆ, ಮನೆ ಯೂಸಿಗೆ. ದಿವಸಕ್ಕೆ ಎಷ್ಟು ಹಿಡಿತೀರಾ ನೀವು?
ಈ ಸಲ ಬರೋದಿಲ್ಲ, ಸ್ವಲ್ಪ ಒಂದ್ಸಲ ಬರ್ತದೆ.
ಹಾಂ ಹಾಂ ಅದು ಅಮಾವಾಸ್ಯೆ ಹುಣ್ಣಿಮೆ ಆ ಥರ ಏನಿದೆ ಅದಕ್ಕೆ?
ಅಲ್ಲ, ಎಲ್ಲ ದಿನ ಉಳಿತದೆ.
ಹಾಂ ಹಾಂ
ಎಲ್ಲ ದಿನ ಸಿಗ್ತದೆ ಹೊಂಡ ಇದ್ದರೆ.
ದಿವಸಕ್ಕೊಂದು ಹತ್ತು ಹದಿನೈದು ಆರು ಹಿಡಿತೀರೇನಲ್ಲ?
ಹಾಂ ಹೌದು. ಸಂಜೆ ಟೈಮ್ ಅಷ್ಟೇ ರೀ.
ಹಾಂ,
ಬೆಳಗ್ಗೆ ಸರಿಗೆ
ಸಂಜೆ ಮತ್ತು ಬೆಳಿಗ್ಗೆ
ಬೆಳಗ್ಗೆ ಸರಿಗೆ ಎಲ್ಲ ಬರೋದಿಲ್ಲ.
ಟೇಸ್ಟ್ ಇರುತ್ತಾ?
ಹೌದು.
ಟೇಸ್ಟ್ ಇರುತ್ತಂತೆ ನೋಡಿ. ಯಾರಾದರೂ ಈ ಥರ ಏಡಿ ತಿಂದಿದ್ರಾ? ತಿಂದಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ ಅಂತೆ ಕೈ ಹಾಕಿ ತೆಗೆಯುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಕಚ್ಚಿದ್ರೂ ಕೂಡ ತುಂಬ ನೋವಾಗುತ್ತೆ ನೋಡಿ. ಅದು ಅಭ್ಯಾಸ ಇದ್ದವರಿಗೆ ಮಾತ್ರ ಗೊತ್ತಿರುತ್ತೆ ಅದು ಯಾವ ಥರ ಹಿಡಿಬೇಕಂತ. ನೋಡಿ, ಕೈ ಹಾಕಿ ಎಳಿತಾ ಇದ್ದಾರೆ ನೋಡಿ. ಇದು ನೋಡಿ ಸ್ವಲ್ಪ ಆಳಕ್ಕೆ ಹೋಗಿದೆ ಅಂತ ಅನಿಸ್ತಾ ಇದೆ, ಯಾಕಂದರೆ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ಅಂತೂ ಇಂತೂ ಸತತ ಪ್ರಯತ್ನದಿಂದ ಹಿಡಿದೇ ಬಿಟ್ಟರು ನೋಡಿ. ಯಾವ ಥರ ಇದೆ ನೋಡಿ.
ಅದು ಕಚ್ಚಿದ್ರೆ ಏನು ಇದಾಗೋದಿಲ್ಲಲ್ಲ?
ಕಚ್ಚುತ್ತದೆ.
ಕಚ್ತದೆ, ನೋವಾಗತ್ತಾ?
ಹೌದು.
ಇದ್ರಷ್ಟು ನೋವಾಗೋದಿಲ್ಲ ಅಲ್ಲ?
ಹಾಂ, ಅದು ಅದರಷ್ಟು ಹೋಗೋದಿಲ್ಲ.
ಅದು ಹಿಟ್ಕೊಂಡ್ರೆ ಬಿಡೋದೇ ಇಲ್ಲಲ್ಲ? ಅದರಷ್ಟು ನೋವಾಗೋದಿಲ್ಲ.
ಹ್ಞೂ ಹ್ಞೂ
ಹಾಂ ಹಾಂ ಹಾಂ. ಈ ಥರ ಹೋಲಿತ್ತಂತ ಹೇಳಿದ್ರೆ ಇದ್ದೇ ಇರತ್ತಲ್ಲ.
ಹೌದೌದು.
ಇವತ್ತಿನ ಭರ್ಜರಿ ಊಟಕ್ಕೆ ಏನೂ ತೊಂದರೆ ಇಲ್ಲ ಅವರಿಗೆ ನೋಡಿ. ನೀವಂದ್ರೆ ಇದೇ ಇದೇ ಕೆಲಸನ ಅಥವಾ ಬೇರೆ ಇದೆಯಾ?
ನಮ್ಮದು ಕೂಲಿ ಕೆಲಸ.
ಕೂಲಿ ಕೆಲಸ.
ಹ್ಞೂ
ಫ್ರೀ ಟೈಮಲ್ಲೇ ಇದು ಇದು ಮಾಡ್ತೀರಾ?
ಇದು ಎಲ್ಲ ಟೈಮಲ್ಲಿ ಎಲ್ಲ ಒಬ್ಬೊಬ್ಬರು ಮೀನು ಗೀನು ಇಲ್ಲ ಅಂದರೆ ಬರೋದು.
ಓ ಹಾಗೆ.
ಹಾಂ, ಇದು ಎಲ್ಲಿ ವ್ಯಾಪಾರಕ್ಕೆಲ್ಲ ತಗೊಂಡು ಹೋಗಿ ಮಾರ್ತಿಲ್ಲ.
ಹಾಂ ಹಾಂ. ಇದು ಮನೆಗೆ ಸಾಕಲ್ಲ?
ಹಾಂ, ಮನೆ ಅಷ್ಟೇ.
ಇಲ್ಲೊಂದು ಇದು ತೆಗ್ದಾಯ್ತಾ ಹೋಲಿತ್ತಲ್ಲ?
ಎಲ್ಲ ಕಡೆ ಮುಚ್ಚಿ ಹೋಗ್ಬಿಡ್ತಾರೆ, ಹೊಡಿ ಹೋಗಿಲ್ಲ, ಒಲೆ ಹೋಗಿದ್ದಿಲ್ಲ.
ಹಾಂ.
ಒಲೆ ಇದು ಮಣ್ಣು ಒಣ ಮಣ್ಣು ತುಂಬಿಡ್ತದೆ.
ಓಹೋ ಹೋ.
ಹಸಿರು
ಅದೇನು ಇಲ್ಲಿ ಬಂದು ಅದು ಗೂಡು ಮಾಡೋದಾ?
ಅದು ಸಮುದ್ರ ಉಳಿತದೆ ನೋಡಿದೆ, ನಮ್ಮ ಸರಿ ಗೊತ್ತಿಲ್ಲ ಅದು.
ಹಾಂ
ಇಲ್ಲೇ ಹೊಂಡದಾಗ ಹುಕ್ಕೊಂಡು ಉಳಿತದೆ.
ಹಾಂ ಹಾಂ ಹಾಂ. ಮತ್ತು ವಾಪಸ್ ಸಮುದ್ರಕ್ಕೆ ಹೋಗುತ್ತಾ?
ಹೌದು, ರಾತ್ರಿ ರಾತ್ರಿ ಮೇಲೆ ಓಡಾಡ್ತದೆ ಅದು
ಎಷ್ಟು ಸಂಜೆ ರಾತ್ರಿ ಮೇಲೆ ಏನಲ್ಲ? ಹಾಂ ಹಾಂ. ಬೇರೆ ಟೈಮಲ್ಲೇ ಇಲ್ಲಿ ಒಳಗಡೆ ಇರುತ್ತೆ.
ಒಳಗಡೆ.
ಸಣ್ಣದಲ್ಲ? ಸಣ್ಣದು ಪಾಪ.